ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಭೀಮನ ಅಮಾವಾಸ್ಯೆಯ ದಿನ pithrudosha ಇರೋಂಥವರು pithrudosha ನಿವಾರಣೆಗೆ ಏನೆಲ್ಲ ಮಾಡಬೇಕಾಗುತ್ತೆ, ಯಾರಿಗೆಲ್ಲ pithrudosha ಇದೆ, ಅದನ್ನು ತಿಳ್ಕೊಳ್ಳೋದು ಯಾವ ರೀತಿ ಅನ್ನೋದ್ರ ಬಗ್ಗೆ ಸಂಪೂರ್ಣವಾಗಿ ತಿಳಿಸ್ಕೊಡ್ತೀನಿ. ಸ್ನೇಹಿತರೆ, ಭೀಮನ ಅಮಾವಾಸ್ಯೆಯ ದಿನ ರಾಶಿಗನುಸಾರವಾಗಿ ವಸ್ತುಗಳನ್ನು ದಾನ ಮಾಡಿದರೆ pithrudosha ನಿವಾರಣೆಯಾಗುತ್ತೆ ಎನ್ನುವುದು ನಂಬಿಕೆ. ಜಾತಕದಲ್ಲಿ 5ನೇ ಮತ್ತು 9ನೇ ಮನೆಯಲ್ಲಿ ದುಷ್ಟಗ್ರಹಗಳು ಇದ್ದರೆ pithrudosha ಇದೆ ಎಂದು ಅರ್ಥ. ಈ ಭೀಮನ ಅಮಾವಾಸ್ಯೆಯ ದಿನ ಪಿತೃಗಳಿಗೆ ತರ್ಪಣವನ್ನು ಅರ್ಪಿಸಲು ಸೂಕ್ತವಾದ ದಿನ. ಭೀಮನ ಅಮಾವಾಸ್ಯೆ ಎಂದು ಪಿತೃಗಳು ಭೂಮಿಗೆ ಬರುತ್ತಾರೆಂದು ನಂಬಲಾಗಿದೆ. ಈ ಸಮಯದಲ್ಲಿ ತಿಥಿ ತರ್ಪಣ ಮಾಡಿದರೆ ಆತ್ಮಗಳು ಶಾಂತಯುತವಾಗಿ ಸ್ವರ್ಗಕ್ಕೆ ಹೋಗುತ್ತವೆ. ಜೊತೆಗೆ ಪೂರ್ವಜರ ಆಶೀರ್ವಾದದಿಂದ ಜೀವನದಲ್ಲಿ ಸಮಸ್ಯೆಗಳು ದೂರವಾಗಿ ಸಂತೋಷ ನೆಲೆಸುತ್ತದೆ. ಅಲ್ಲದೆ pithrudosha ಇರುವ ಕೆಲವು ರಾಶಿಯ ಜನರು ಕೆಲವೊಂದು ವಸ್ತುಗಳನ್ನು ದಾನ ಮಾಡಿದರೆ ಪಿತೃದೋಷದಿಂದ ಮುಕ್ತರಾಗಬಹುದು. ಈ ಜುಲೈ 24ರ ಗುರುವಾರ ಅಮಾವಾಸ್ಯೆ ತಿಥಿ ಬೆಳಿಗ್ಗೆ 2:29ಕ್ಕೆ ಪ್ರಾರಂಭವಾಗಿ ಮಧ್ಯರಾತ್ರಿ 12:40ಕ್ಕೆ ಕೊನೆಗೊಳ್ಳುತ್ತದೆ. ಇದು pithrudosha ನಿವಾರಣೆಗೆ ಸೂಕ್ತವಾದ ಸಮಯ. pithrudosha ಮರಣದ ನಂತರ ಪೂರ್ವಜರಿಗೆ ಅಗತ್ಯವಿರುವ ಆಚರಣೆಗಳನ್ನು ಸರಿಯಾಗಿ ಮಾಡದೇ ಇದ್ದಾಗ ಅಥವಾ ಅವರ ಆತ್ಮಗಳು ಶಾಂತಿಯಿಂದ ಇಲ್ಲದೇ ಇದ್ದಾಗ ಜೀವನದಲ್ಲಿ ಸಂಭವಿಸುವಂತಹ ಸಮಸ್ಯೆಯಾಗಿದೆ. ಈ ದೋಷದಿಂದ ಮುಕ್ತರಾಗಲು ಭೀಮನ ಅಮಾವಾಸ್ಯೆ ಎಂದು ತಿಥಿ, ತರ್ಪಣ ಮತ್ತು ದಾನದ ಮೂಲಕವೂ ಮುಕ್ತಿಯನ್ನು ಪಡೆಯಬಹುದು. ಹಾಗಾದರೆ ಯಾವ ಯಾವ ರಾಶಿಗೆ ಈ ಒಂದು pithrudosha ಇದೆ, ಹಾಗಾದರೆ ಈ ದಿನ ಯಾವ ರಾಶಿಯವರು ಯಾವ ವಸ್ತುಗಳನ್ನು ದಾನ ಮಾಡಿದರೆ pithrudosha ನಿವಾರಣೆಯಾಗುತ್ತೆ ಅನ್ನೋದನ್ನು ಒಂದೊಂದಾಗಿ ನೋಡ್ತಾ ಹೋಗೋಣ. ಅದಕ್ಕಿಂತ ಮೊದಲು ಇದುವರೆಗೂ ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸ್ನೇಹಿತರೆ, ಮೊದಲನೇದಾಗಿ ಮೇಷರಾಶಿ. ಮೇಷರಾಶಿಯ 5ನೇ ಮನೆಯಲ್ಲಿ ಕೇತು ಸಂಚಾರ ಮಾಡ್ತಾ ಇದೆ. ನವಗ್ರಹಗಳಲ್ಲಿ ಕೇತು ಕೆಟ್ಟ ಗ್ರಹಗಳಲ್ಲಿ ಒಂದಾಗಿರುವುದರಿಂದ ಮೇಷರಾಶಿಯವರಿಗೆ ಪಿತೃದೋಷವಿದೆ. ಹೀಗಾಗಿ ಭೀಮನ ಅಮಾವಾಸ್ಯೆ ಎಂದು ಅಗತ್ಯ ಇರುವವರಿಗೆ ಕೆಂಪು ಬಟ್ಟೆ ಅಥವಾ ಕೆಂಪು ವಸ್ತುಗಳನ್ನು ದಾನ ಮಾಡುವುದರಿಂದ pithrudosha ನಿವಾರಣೆಯಾಗಲಿದೆ. ಜೊತೆಗೆ ಜೀವನದಲ್ಲಿ ಇದುವರೆಗೂ ಅನುಭವಿಸಿದ ಅಡೆತಡೆಗಳು ದೂರವಾಗಿ ಪೂರ್ವಜರ ಆಶೀರ್ವಾದದಿಂದ ಸಕಲಾಭಿವೃದ್ಧಿ ಆಗುತ್ತದೆ. ಇನ್ನು ಮುಂದಿನ ರಾಶಿ ವೃಷಭ ರಾಶಿಯಲ್ಲಿ. ವೃಷಭ ರಾಶಿಯಲ್ಲಿ ಶುಕ್ರ ಗ್ರಹವು ಸಂಚಾರ ಮಾಡುತ್ತಿದೆ. ವೃಷಭ ರಾಶಿಯ ಆಳುವ ಗ್ರಹ ಕೂಡ ಶುಕ್ರವೇ ಆಗಿದೆ. ಈ ವೃಷಭ ರಾಶಿಯವರು ಭೀಮನ ಅಮಾವಾಸ್ಯೆ ಎಂದು ಬಿಳಿ ವಸ್ತುಗಳನ್ನು ಅಥವಾ ಬಟ್ಟೆಗಳನ್ನು ದಾನ ಮಾಡುವುದು ಸೂಕ್ತ. ಇದರಿಂದ ಮನೆಯಲ್ಲಿ ಮನಸ್ತಾಪಗಳು, ಪರಸ್ಪರ ದ್ವೇಷ ಎಲ್ಲವೂ ಕೂಡ ಕಡಿಮೆಯಾಗಿ ಸಂತೋಷ ನೆಲೆಸುತ್ತದೆ. ಮುಂದಿನ ರಾಶಿ ಮಿಥುನ ರಾಶಿ. ಮಿಥುನ ರಾಶಿಯು ರಾಶಿಚಕ್ರದ ಮೂರನೇ ರಾಶಿಯಾಗಿದೆ. ಭೀಮನ ಅಮಾವಾಸ್ಯೆ ಎಂದು ಮಿಥುನ ರಾಶಿಯಲ್ಲಿ ಗುರು ಮತ್ತು ಚಂದ್ರ ಒಟ್ಟಿಗೆ ಸಂಚಾರ ಮಾಡುತ್ತವೆ. ಮಿಥುನ ರಾಶಿಯ 9ನೇ ಮನೆಯಲ್ಲಿ ರಾಹು ಸಂಚಾರ ಮಾಡುವುದರಿಂದ pithrudosha ಇದೆ. ಹೀಗಾಗಿ ಇದರ ನಿವಾರಣೆಗೆ ಭೀಮನ ಅಮಾವಾಸ್ಯೆಯಂದು ಹಸಿರು ಬಟ್ಟೆಗಳನ್ನು ದಾನ ಮಾಡಿ ಅಥವಾ ಹಸಿರು ವಸ್ತುಗಳನ್ನು ಅಥವಾ ಧಾನ್ಯಗಳನ್ನು ದಾನ ಮಾಡುವುದರಿಂದ ದೋಷ ನಿವಾರಣೆಯಾಗಿ ಇಷ್ಟಾರ್ಥ ಸಿದ್ಧಿಯಾಗುತ್ತದೆ. ಇನ್ನು ಮುಂದಿನ ರಾಶಿ ಕಟಕ ರಾಶಿ. ಕಟಕ ರಾಶಿಯನ್ನು ಆಳುವ ಗ್ರಹ ಚಂದ್ರ. ಪ್ರಸ್ತುತ ಕಟಕ ರಾಶಿಯಲ್ಲಿ ಬುಧ ಮತ್ತು ಸೂರ್ಯ ಗ್ರಹಗಳು ಸಂಚಾರ ಮಾಡುತ್ತಿವೆ. ಕಟಕ ರಾಶಿಯ 9ನೇ ಮನೆಯಲ್ಲಿ ಶನಿ ಗ್ರಹ ಸಂಚಾರ ಮಾಡುತ್ತಿರುವುದು ಉತ್ತಮ ಸೂಚನೆಯಂತೂ ಅಲ್ಲ. ಇದು ಪಿತೃದೋಷವನ್ನು ಸೂಚಿಸುತ್ತದೆ. ಹೀಗಾಗಿ ಕಟಕ ರಾಶಿಯ ಜನರು ಭೀಮನ ಅಮಾವಾಸ್ಯೆಯಂದು ಮೊಸರನ್ನು ದಾನ ಮಾಡುವುದು ಶುಭ. ಇನ್ನು ಮುಂದಿನ ರಾಶಿ ಸಿಂಹರಾಶಿ. ಸಿಂಹರಾಶಿಯಲ್ಲಿ ಪ್ರಸ್ತುತ ಕೇತು ಹಾಗೂ ಮಂಗಳ ಗ್ರಹ ಸಂಚಾರ ಮಾಡುತ್ತಿವೆ. ಹೀಗಾಗಿ ಸಿಂಹರಾಶಿಯವರು ಭೀಮನ ಅಮಾವಾಸ್ಯೆಯಂದು ಪಿತೃದೋಷ ನಿವಾರಣೆಯನ್ನು ಮಾಡಿಕೊಳ್ಳಲೇಬೇಕು. ಇಲ್ಲದಿದ್ದರೆ ಜೀವನದಲ್ಲಿ ಅನೇಕ ಸಮಸ್ಯೆಗಳನ್ನು ಎದುರಿಸಬೇಕಾಗುತ್ತದೆ. ಆದ್ದರಿಂದ ಈ ಭೀಮನ ಅಮಾವಾಸ್ಯೆಯಂದು ಕೆಂಪು ಶ್ರೀಗಂಧವನ್ನು ಸಿಂಹರಾಶಿಯವರು ದಾನ ಮಾಡುವುದು ತುಂಬ ಒಳ್ಳೆಯದು. ಮುಂದಿನ ರಾಶಿ ಕನ್ಯಾ ರಾಶಿ. ಕನ್ಯಾ ರಾಶಿಯವರು ಭೀಮನ ಅಮಾವಾಸ್ಯೆಯಂದು ಕೆಲವು ವಸ್ತುಗಳನ್ನು ದಾನ ಮಾಡಿದರೆ ತುಂಬ ಒಳ್ಳೆಯದು. ಇದರಿಂದ ಆರ್ಥಿಕ ಸಮಸ್ಯೆಗಳು ದೂರವಾಗುತ್ತವೆ. ವೈವಾಹಿಕ ಜೀವನದಲ್ಲಿ ಅಡೆತಡೆಗಳು ಇರುವುದಿಲ್ಲ. ಅಲ್ಲದೆ ಆರೋಗ್ಯ ಸಮಸ್ಯೆ, ಕಲಹ ಹಾಗೂ ಜಗಳಗಳು ಕಡಿಮೆಯಾಗಿ ಕ್ರಮೇಣ ಶಾಂತಿ ಮತ್ತು ಸಂತೋಷ ನೆಲೆಸುತ್ತದೆ. ಹೀಗಾಗಿ ಈ ರಾಶಿಯವರು ಭೀಮನ ಅಮಾವಾಸ್ಯೆಯಂದು ಬಡವರಿಗೆ ಉದ್ದಿನ ಬೇಳೆಯನ್ನು ದಾನ ಮಾಡುವುದರಿಂದ ಪೂರ್ವಜರ ಆಶೀರ್ವಾದವನ್ನು ಪಡೆಯಬಹುದು. ಮುಂದಿನ ರಾಶಿ ತುಲಾರಾಶಿ. ತುಲಾರಾಶಿಯ 5ನೇ ಮನೆಯಲ್ಲಿ ರಾಹು ಇರುವುದರಿಂದ ಈ ರಾಶಿಯವರಿಗೂ ಸಹ ಪಿತೃದೋಷವಿದೆ. ಹೀಗಾಗಿ ತುಲಾರಾಶಿಯವರು ಈ ಭೀಮನ ಅಮಾವಾಸ್ಯೆಗೆ ದಾನವನ್ನು ಮಾಡಲೇಬೇಕಾಗುತ್ತದೆ. ಕೈಲಾದಷ್ಟು ಸಹಾಯ ದಾನ ಮಾಡುವುದರಿಂದ ಪೂರ್ವಜರು ಸಂತೋಷಗೊಂಡು ಆರ್ಥಿಕ ಅಭಿವೃದ್ಧಿಗೆ ಆಶೀರ್ವದಿಸುತ್ತಾರೆ. ಹೀಗಾಗಿ ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ತುಲಾರಾಶಿಯವರು ಅಕ್ಕಿಯನ್ನು ದಾನ ಮಾಡುವುದು ತುಂಬ ಉತ್ತಮ. ಇನ್ನು ಮುಂದಿನ ರಾಶಿ ವೃಶ್ಚಿಕ ರಾಶಿ. ವೃಶ್ಚಿಕ ರಾಶಿಯ 5ನೇ ಮನೆಯಲ್ಲಿ ಶನಿಯು ಸಂಚಾರ ಮಾಡುತ್ತಿರುವುದರಿಂದ ಈ ರಾಶಿಯವರಿಗೂ ಸಹ ಪಿತೃದೋಷ ಇದೆ. ಹೀಗಾಗಿ ಭೀಮನ ಅಮಾವಾಸ್ಯೆ ಎಂದು ವೃಶ್ಚಿಕ ರಾಶಿಯವರು ದಾನದ ಮೂಲಕ ಪಿತೃದೋಷವನ್ನು ಕಡಿಮೆ ಮಾಡಿಕೊಳ್ಳುವುದು ಒಳ್ಳೆಯದು. ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ನೀವು ಬೆಲ್ಲವನ್ನು ದಾನ ಮಾಡುವುದು ತುಂಬ ಸೂಕ್ತ. ಇನ್ನು ಮುಂದಿನ ರಾಶಿ ಧನುರಾಶಿ. ಧನುರಾಶಿಯ 9ನೇ ಮನೆಯಲ್ಲಿ ಕೇತು ಇದ್ದಾನೆ. ಈ ಸ್ಥಾನ ಪಿತೃದೋಷವನ್ನು ಸೂಚಿಸುತ್ತದೆ. ಆದ್ದರಿಂದ ಧನುರಾಶಿಯವರು ಭೀಮನ ಅಮಾವಾಸ್ಯೆಯ ದಿನ ದಾನ ಮಾಡುವುದರಿಂದ ಪಿತೃದೋಷದ ಪರಿಣಾಮಗಳನ್ನು ಕಡಿಮೆ ಮಾಡ್ಕೋಬೋದು. ಪಿತೃದೋಷವನ್ನು ನಿವಾರಿಸಿಕೊಳ್ಳೋದಕ್ಕೆ ಅರಿಶಿಣವನ್ನು ದೇವರಿಗೆ ಅರ್ಪಿಸಿ ನಂತರ ಅದನ್ನು ಕನಿಷ್ಠ 5 ಜನರಿಗೆ ನೀಡಬೇಕು. ಇದು ಪಿತೃದೋಷವನ್ನು ಕಡಿಮೆ ಮಾಡುತ್ತದೆ. ಇನ್ನು ಮುಂದಿನ ರಾಶಿ ಮಕರ ರಾಶಿ. ಮಕರ ರಾಶಿಯವರು ಭೀಮನ ಅಮಾವಾಸ್ಯೆಯ ದಿನ ಶ್ರಾದ್ದ ಮತ್ತು ತರ್ಪಣವನ್ನು ಮಾಡಬೇಕು. ಪಿತೃ ಫೋಟೋಗಳಿಗೆ ಪೂಜೆ ಸಲ್ಲಿಸಿ ಬಡವರಿಗೆ ದಾನ ಮಾಡಿದರೆ ಶುಭ ಫಲಗಳನ್ನು ಪಡೆಯಬಹುದು. ಈ ದಿನ ಮಕರ ರಾಶಿಯವರು ಸಾಸಿವೆ ಎಣ್ಣೆಯನ್ನು ದಾನ ಮಾಡುವುದು ತುಂಬ ಒಳ್ಳೆಯದು. ಇನ್ನು ಮುಂದಿನ ರಾಶಿ ಕುಂಭರಾಶಿ. ಕುಂಭರಾಶಿಯವರು ಪೂರ್ವಜರ ಆಶೀರ್ವಾದವನ್ನು ಪಡೆಯಲು ಅರಳಿ ಮರದ ಕೆಳಗೆ ದೀಪವನ್ನು ಹಚ್ಚಿ ನೆರಳು ಗಿಡಗಳನ್ನು ನೆಡಬೇಕು. ಜೊತೆಗೆ ಕರಿಬೇವನ್ನು ದಾನ ಮಾಡುವುದು ಉತ್ತಮ. ಇದರಿಂದ ವೃತ್ತಿಯಲ್ಲಿನ ಅಡೆತಡೆಗಳು ದೂರವಾಗುತ್ತವೆ. ಜೊತೆಗೆ ಪಿತೃದೋಷವೇನಾದರೂ ಇದ್ದರೆ ನಿವಾರಣೆಯಾಗುತ್ತದೆ. ಇನ್ನು ಮುಂದಿನ ರಾಶಿ ಮೀನರಾಶಿ. ಮೀನರಾಶಿಯ ಮೊದಲ ಮನೆಯಲ್ಲಿ ಶನಿ ಹಾಗೂ ಐದನೇ ಮನೆಯಲ್ಲಿ ಕೇತು ಸಂಚಾರ ಮಾಡುತ್ತಿದೆ. ಗ್ರಹಗಳ ಈ ಸ್ಥಾನಗಳು ಪಿತೃದೋಷವನ್ನು ಸೂಚಿಸುತ್ತಿವೆ. ಹೀಗಾಗಿ ಮೀನರಾಶಿಯವರು ಭೀಮನ ಅಮಾವಾಸ್ಯೆ ಎಂದು ಸಿಹಿಯಾದ ಹಳದಿ ಹಣ್ಣುಗಳನ್ನು ದಾನ ಮಾಡುವುದು ಉತ್ತಮ. ಇದರಿಂದ ಪೂರ್ವಜರ ಆಶೀರ್ವಾದವನ್ನು ಪಡೆಯಬಹುದು ಮತ್ತು ಪೂರ್ವಜರ ಇಷ್ಟಾರ್ಥವನ್ನು ಸಹ ನೆರವೇರಿಸಿದಂತಾಗುತ್ತದೆ. ಸ್ನೇಹಿತರೆ, ಇದಿಷ್ಟು ಭೀಮನ ಅಮಾವಾಸ್ಯೆ ದಿನ ಯಾವ ಯಾವ ರಾಶಿಗಳಿಗೆ pithrudosha ಇದೆ, pithrudosha ಇರುವ ರಾಶಿಯ ಜನರು ಯಾವ ಯಾವ ವಸ್ತುಗಳನ್ನು ದಾನ ಮಾಡಿದರೆ ಪೂರ್ವಜರ ಆಶೀರ್ವಾದವನ್ನು ಪಡೆಯಬಹುದು ಎನ್ನುವುದರ ಬಗೆಗಿನ ಮಾಹಿತಿಯಾಗಿತ್ತು. ಈ ಒಂದು ಮಾಹಿತಿ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಈ ಮಾಹಿತಿ ನಿಮಗೆ ಇಷ್ಟ ಆಗಿದ್ದರೆ ಈ ವಿಡಿಯೋಗೆ ಒಂದು ಲೈಕ್ ಕೊಡಿ. ಹಾಗೆ ಈ ವಿಡಿಯೋನ ನಿಮ್ಮ ಬಂಧು ಬಾಂಧವರಿಗೆ, ಸ್ನೇಹಿತರಿಗೆ ಶೇರ್ ಮಾಡೋದನ್ನು ಮರಿಬೇಡಿ. ಏಕೆಂದರೆ ಈ ಒಂದು ವಿಚಾರಗಳು ಅವರಿಗೆ ಗೊತ್ತಾಗೋದ್ರಿಂದ ಅವರು ಕೂಡ pithrudosha ಏನಾದರೂ ಇದ್ದರೆ ಅದನ್ನು ನಿವಾರಣೆ ಮಾಡ್ಕೋಬೋದು. ಸ್ನೇಹಿತರೆ, ಎಲ್ಲ ರಾಶಿಯವರಿಗೂ ಕೂಡ pithrudosha ಇಲ್ಲ, ಕೆಲವೊಂದು ರಾಶಿಗಳಿಗೆ ಮಾತ್ರ pithrudosha ಇದೆ. ಇನ್ನು ಮಿಕ್ಕುಳಿದ ರಾಶಿಯ ಜನರು ಕೂಡ ಈ ದಿನ ಕೆಲವೊಂದು ವಸ್ತುಗಳನ್ನು ದಾನ ಮಾಡಿದ್ರೆ ಪೂರ್ವಜರ ಆಶೀರ್ವಾದವನ್ನು ಪಡೆಯಬಹುದು ಎನ್ನುವುದು ಜ್ಯೋತಿಷ್ಯ ಶಾಸ್ತ್ರದ ನಂಬಿಕೆ.